ನಾವು ಉಪಯೋಗ ಮಾಡುವಂಥ ಎಣ್ಣೆ ಒಲಿ ಮೇಲ್ಗಡೆ ಇಟ್ಟು ಬೇಕಾದಷ್ಟು ಕಾಸಿದ್ರು ಅದರೊಳಗಡೆ ಹೊಗೆ ಬರಬಾರ್ದು ಮತ್ತು ಬುರುಗ್ ಬರಬಾರ್ದು. ಅಂದ್ರನ ಅದು ಪ್ಯೂರ್ ಒರಿಜಿನಲ್ ಎಣ್ಣೆ, ಸಾವಯವ ಎಣ್ಣೆ.
ಅಂದ್ರೆ ಅದು ಶುದ್ಧ, ಅದ್ರೊಳಗೆ ಯಾವುದೇ ರಾಸಾಯನಿಕ ಸೇರಿಲ್ಲ, ಹಾಂ
ಯಾವುದೇ ಸೇರಿರಂಗಿಲ್ಲ. ಇಂಥದನ್ನು ತಿಂದ್ರೆ ನಮ್ಮ ಆರೋಗ್ಯ ಚೇತನ ಚೇತರಣೆ ಕಾಣ್ತತಿ, ಆರೋಗ್ಯಕ್ಕೆ ಸರಿಯಾದ ವಿಟಮಿನ್ ಆಹಾರ ಸಿಕ್ಕಂಗತ್ತೆ.
ಹಾಂ ಹಾಂ
ನಾವು ಮಾರ್ಕೆಟದಲ್ಲಿ ಸಿಗುವಂಥದ್ದನ್ನ ಹಿಂಗೆ ಉರಿ ಹೆಚ್ಚಿದ ತಕ್ಷಣ ಹೊಗೆ ಹೇಳ್ತೈತಿ.
ಹೌದು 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 ಹೌದು.
ಆ ಎಣ್ಣೆ ಒಳಗೆ ಪೆಟ್ರೋಲಿಯಂ ವೇಸ್ಟ್ ಪ್ಯಾರಾಪಿನ್ ಕೂಡಿಸಿ ತಯಾರು ಮಾಡಿದಂಥ ಎಣ್ಣೆ ವಿಷ ನೇರವಾಗಿ ನೋಡ್ರಿ, ನಾವು ಎದ್ದ ತಕ್ಷಣ ಮೊದಲನೇ ವಿಷ ಚಾ, ಎರಡನೇ ವಿಷ ಒಗ್ಗರಣಿನ ಪ್ರಾರಂಭ.
ಹೌದು ಹಾಂ ಹೌದೌದು.
ಎದ್ದ ತಕ್ಷಣನೇ ಇಷ್ಟು ವಿಷ ತಿನ್ನೋದ್ರಿಂದ ನಾವು ಮತ್ತು ಅನಿವಾರ್ಯ ಆಸ್ಪತ್ರೆ ಮತ್ತು ಗುಳಿಗೆ ಇರ್ಲಾರ್ದ ಬದುಕನ ಇಲ್ಲ ಅನ್ನೋ ಸ್ಥಿತಿಗೆ ಮುಟ್ಬಿಟ್ಟಿವಿ.
ಇದು ಏನೇನು ಮಾಡ್ರಿ ಗೌಡ್ರಿ ಇದನ್ನ?
ಇದನ್ ಇದನ್ರಿ
ನೋಡ್ರಿ.
ಕುಡಿಯಾಕಂತ ಹೇಳ್ರಿ, ಕುಡಿಯೋ ಸಲುವಾಗಿ ಉಪಯೋಗ ಮಾಡೋದು ಅಂತ ಹೇಳಿ ಮಳೆ ನೀರು ಎಲ್ಲೆಲ್ಲ ಅಲ್ಲೇ ಕರಾವಳಿ ಮಲೆನಾಡ್ದಾಗ ಎಲ್ಲ ನೋಡಿ ಬಂದೀನಿ ರೀ.
ಹ್ಞೂ ರೀ. ಹ್ಞೂ ರೀ.
ಅಷ್ಟು ನೀರ ಅಷ್ಟು ಶುದ್ಧ ನನಗೆ ಎಲ್ಲಿ ಒಣಸಲಿಲ್ಲ.
ಹ್ಞೂ ರೀ. ಹಾಂ ಹ್ಞೂ ರೀ.
ನಾನು ಮಾಡಲಿಲ್ಲ, ಐದಾರು ವರ್ಷ ಹೋತ್ರಿ, ಮಾಡೋಕ್ಕಾಗಲಿಲ್ಲ.
ಹೌದೌದು.
ಇನ್ನು ಬೇಡ ಬೇಡ ತಂದು ಹಾಸನದವ್ರನ್ನ ಒಬ್ಬನ ಕರ್ಕೊಂಬಂದು ಇದನ್ನ ಮಾಡಿ ಇದನ್ನೆಲ್ಲ ಮಾಡ್ಕೊಂಡ್ರಿ.
ಹ್ಞೂ ರೀ.
ಈಗ ಏಳೆಂಟು ವರ್ಷ ಆತ್ರಿ, ಇಡೀ ಪೂರ್ತಿ ವರ್ಷನೇ ಬರ್ತಾವ ನೀರು.
ಹ್ಞೂ ರೀ. ನಿಮಗೆ ಕುಡಿಯೋ ನೀರಿಗೆ ಏನು ಮಳೆ ನೀರು ಸ್ವಚ್ಛವಾದ ನೀವು ಶುದ್ಧ ನೀರನ್ನು ಬಳಸ್ತೀರಿ ನೀವು, ಫಿಲ್ಟರ್ ನೀರಿಲ್ಲ?
ಶುದ್ಧ ನೀರ ರೀ. ಇಲ್ಲ ಇಲ್ಲ, ಫಿಲ್ಟರ್ ನೀರ ಇಲ್ಲ, ಅಗದಿ ಶುದ್ಧ ನೀರು ರೀ.
ಹಾಂ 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 ರೀ.
ಅಂದ್ರೆ ಮತ್ತೆ ಫಿಲ್ಟರ್ ನೀರು ಕುಡಿಯಾಕ ಮನಸ್ಸು ಒಪ್ಪುದಿಲ್ಲ ಅಷ್ಟು ಈಗ ಕುಡಿಯಾಕತ್ತೀರಿ.
ಹಾಂ, ಅಷ್ಟು ಶುದ್ಧ ಇರ್ತೈತಿ. ಹೌದೌದು. ಹಾಂ ರೀ.
ಅದಕ್ಕೆ ಹಂಗ ಇಲ್ಲಿ ಏನೈತಿರಲ್ಲ, ಇದನ್ನ ಇದನ್ನ ಜೀವಾಮೃತ ಫಿಲ್ಟರ್ ಮಾಡ್ಕೊಳ್ಳೋದು, ಇವು ಏನದಾವಲ್ಲ ಸಾವಯವ ಪರಿಕರಗಳು, ಇವನ್ನೆಲ್ಲಾನು ಕ್ಯಾನ್ಸ್ ಮಾಡೀನಿ.
ಹಾಂ ರೀ. ಹ್ಞೂ ರೀ. ಹ್ಞೂ ರೀ.
ಕ್ಯಾನ್ಗಳು ಮಾಡಿ ಈಗ ಅಂಗಡಿ ಮೇಲೆ ಫಿಲ್ಟರ್ ತಯಾರು ಮಾಡ್ಕೊಂಡಿವ್ರಿ.
ಹ್ಞೂ ರೀ.
ಇದನ್ನ ಫಿಲ್ಟರ್ ತಯಾರು ಮಾಡ್ಕೊಂಡ
ಹ್ಞೂ ರೀ.
ಇದ್ರೊಳಗ ಜೀವಾಮೃತ ಸೋಸ್ಕೊಳಕ್ರಿ.
ಜೀವಾಮೃತ ಅಂದ್ರೆ ಭೂಮಿಗೆ ಹಾಕಾಕ, ಸಾವಯವ ಕೃಷಿಗೆ.
ಹಾ, ಭೂಮಿ ಹಾಕ. ಹಾ, ಇದೆಲ್ಲ ಮೂತ್ರ ಸಂಗ್ರಹ ರೀ.
ಹ್ಞೂ ರೀ. ಹ್ಞೂ ರೀ.
ಮೂತ್ರ ಸಂಗ್ರಹ ಇದ್ರೊಳಗಿನ ಜೀವಾಮೃತ
ಅಂದ್ರೆ ದೇಶಿ ಆಕಳ ಮೂತ್ರ ಸಂಗ್ರಹ ಮಾಡ್ತೀರಿ,
ಉಚ್ಚಿ ಮತ್ತು ಸಗಣಿ ಎರಡನ್ನೂ ಸಂಗ್ರಹ ಮಾಡ್ರಿ.
ಸಗಣಿ ಎರಡು ಹ್ಞೂ ರೀ.
ಆ ಇದನ್ನ ಮಾಡ್ತೀರಿ. ಇದನ್ನ ಮೊನ್ನೆ ಈಗ ಇಡ್ಲಿ ಪುಡಿ ಚಾಕಿ ಮಾಡಿ ಇದನ್ನ ಕಾಂಪೋಸ್ಟ್ ಮಾಡ್ಕೊಂಡಿವ್ರಿ.
ಹಾಂ ಹಾಂ. ಈ ಆ ಸಗಣಿ ಮತ್ತು ಇಡ್ಲಿ ಪುಡಿ.
ಇಡ್ಲಿ ಪುಡಿ ಐತ್ರಿ.
ಹಾಂ ರೀ.
ಇಡ್ಲಿ ಪುಡಿದು ಗುಣ ಅಂದ್ರ ಈ ನಮ್ಮ ಬ್ಯಾಸ್ಗೆ ಒಳಗ ನೀರ ತೇವಾಂಶ ಕಾಪಾಡಾಕ ಅದೊಂದು ಮುಖ್ಯ ಕೆಲಸ ಮಾಡಿ.
ಭೂಮಿ ತೇವಾಂಶ ಕಾಪಾಡ್ತೈತಿ. ಹಾಂ ಹಾಂ
ಅದು ಕರಗೋದು ಕಡಿಮೆ. ಆ ನೀರನ್ನ ಸಂಗ್ರಹ ಮಾಡಿ ತಂಪು ಇಟ್ಕೊಳಕ ಬೆಳಿಗ್ಗೆ ಭಾಳ ಅನುಕೂಲ ಆಕೈತಿ.
ಹಾಂ ರೀ. ಹೌದೌದು. ಈ ಕೃಷಿ ಒಳಗ ಆಧುನಿಕ ಕೃಷಿ ಒಳಗ ನಮ್ಮ ಹಳಿ ಪದ್ಧತಿನ ಆಧುನೀಕರಣಗೊಳಿಸೋದು.
ಅದಕ್ಕೆ ಆಧುನೀಕರಣ <laughs> ಈಗ ಒಂದು ಕುಡಿಲಿಕ್ಕೆ ಒಳ್ಳೆ ನೀರ್ರಿ, ತಿನ್ಲಿಕ್ಕೆ.
ಹ್ಞೂ ರೀ. ಹ್ಞೂ ರೀ. ಅಂದ್ರೆ ಇವು ಎರಡೂ ಇವೇನ ನೀವು ಸಿಂಟೆಕ್ಸ್?
ಮೊದಲ ಅದು ಒಂದ್ ಇತ್ತಿರ್ಲ, ಅದು ಒಂದ್ ಇದ್ದಾಗ ಕಡಿಮೆ ಬೀಳಕೈತ್ರಿ ಆ ಮೂರ್ ಸಾವಿರದ.
ಹ್ಞೂ ರೀ. ಹಾಂ ಹಾಂ ಹಾಂ. ಅಂದ್ರೆ ನೀವು ಈ ಮನಿ ಮ್ಯಾಗಿಂದ ನೀರು ಸಂಗ್ರಹ ಆದದನ್ನ ಆ ಪೈಪ್ ಮೂಲಕ?
ಹಾ, ಫಿಲ್ಟರ್ ಆಗಿ ಇದೇನ್ ಇದ್ರ ಐತ್ರಲ್ಲ, ದಿಪ್ಪ ಕಡೆ ಸಣ್ಣ ಕಡೆ ಉಸುಕು ಇಡ್ಲಿ.
ಹ್ಞೂ ರೀ. ಅದನ್ನು ಸ- ನೈಸರ್ಗಿಕವಾಗೇ ಫಿಲ್ಟರ್ ಮಾಡಿರಿ.
ಹೌದು ಹೌದು, ನೈಸರ್ಗಿಕ.
ಹಾಂ, ನೈಸರ್ಗಿಕವಾದ ಫಿಲ್ಟರ್ನ, ಅದೇನು ಮಷಿನರಿ ಅಲ್ಲ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಇಲ್ಲ ಇಲ್ಲ ಎಲ್ಲ ಇಲ್ಲ.
ಹಾಂ ರೀ.
ಅದ ಮಾದರಿ ಒಳಗ ಈಗ ಇದನ್ನ ಫಿಲ್ಟರ್ ಮಾಡ್ಕೊಂಡ್ರಿ.
ಹಾಂ, ಇಲ್ಲೊಂದು ದೊಡ್ಡದೊಂದು ಸಿಮೆಂಟ್ದು ಅದು ಈಗ ವೇಸ್ಟ್ ಆಗೈತೇನ್ರಿ ಅದು?
ಇದು ಅದು ಅದ್ರಾಗ ಅದಾವ್ರಿ ನೀರು.
ಹಾಂ, ಅದ್ರಾಗ ಅದಾವ ನೀರು.
ಅದು ಮೂರ್ ಸಾವಿರ, ಇದು ಎರಡ್ ಸಾವಿರ, ಐದ್ ಸಾವಿರ.
ಐದು ಸಾವಿರ ಲೀಟ್ರ್. ಹಾಂ, ಈಗ ನಿಮ್ಮಂಗನ ಮೊನ್ನೆ ಲೋಕಾಪುರದೊಳಗೆ ನಮ್ಮ ಹುಣಸಿಕಟ್ಟಿ ಅವರು, ಭೀಮಪ್ಪ ಹುಣಸಿಕಟ್ಟಿ, ಬಿ ಎ ಹುಣಸಿಕಟ್ಟಿ ಅವರು, ಹುಣಸಿಕಟ್ಟಿ ಫೋಟೋ ಸ್ಟುಡಿಯೋ.
ಈಗ ಹ್ಞೂ ರೀ. ಹಾ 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 ಕಾಡ್ಕೊಪ್ತವ್ರಿ.
ಹಾಂ, ಅವರೊಂದು ಕಾಟ್ರಕೊಪ್ಪ ರೋಡಿಗೆ ಮನೆ ಕಟ್ಟ್ಯಾರಲ್ಲ, ಅಲ್ಲಿ ಕೂಡ ಇದನ್ನು ಮಾಡ್ಯಾರ ಅವರು, ನೀರಿನ ಜಲಸಂಗ್ರಹ ಮಾಡ್ಯಾರ ಅವರು.
ಹ್ಞೂ ರೀ. ಹಾ ಹಾ ಹಾ
ಭಾಳಷ್ಟು ಈ ಪರಿಸರದ ಬಗ್ಗೆ ಮತ್ತು ಈ ನೀರು ಸಂಗ್ರಹ, ಇವು ಮ- ಜಲಪೂರಣ ಇಂಥದ್ರ ಬಗ್ಗೆ ಭಾಳ ಕಾಳಜಿ ಇದ್ದಂಥ ವ್ಯಕ್ತಿ ಅವರು.
ಜಲಮರಿಪೂರ್ಣ ಒಂದ್ರಿ, ಆ, ಮಳೆ ನೀರು ಕೊಯ್ಲು ಅಂತಾರೆ ಇದಕ್ಕೆ.
ಹ್ಞೂ ರೀ. ಹ್ಞೂ ರೀ, ಅದನ್ನು ಮಾಡ್ಯಾರ ಅವ್ರು.
ಇದು ಕುಡಿಲಿಕ್ಕೊಂದು, ಮುಂದೆ ಬೋರಿಗ್ರಿ ರೀಚಾರ್ಜ್ ರೀಚಾರ್ಜ್ ಮಾಡ್ಬೋದು.
ಹೌದು. ಬೋರಿಗೂ ಜಲಪೂರ್ಣ ಮಾಡ್ತಾರೆ. ಹೌದು ರೀ, ಅದ ಜಲಪೂರ್ಣ ಅಂತಾರೋ ರಿಚಾರ್ಜ್ ಅಂತಾರೋ.
ರೀಚಾರ್ಜ್ ಅಂತಾರ ಅದಕ್ಕೆ ಕನ್ನಡ ಪದ ಜಲಪೂರ್ಣ ರೀ, ಮರಿಪೂರ್ಣ, ಜಲಮರಿಪೂರ್ಣ.
ಹ್ಞೂ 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 ರೀ. ಹ್ಞೂ ರೀ. ಹ್ಞೂ ರೀ.
ಆ, ಅದನ್ನ ಮಾಡೋದ್ರಿಂತ್ರ ರೀ, ಅದನ್ನ ಮಾಡೋದ್ರಿಂತ್ರ ನಾವು ಅಂತರ್ಜಲ ಕಾಪಾಡ ಇಲ್ಲ ಅಂದ್ರೆ ಎಲ್ಲ ಏನಾಗ್ಬಿಡತ್ರಿ, ಕಾಂಕ್ರೀಟ್ ಒಂದ್ ಕಡೆ ಹರಿದು ಹೋಗ್ಬಿಡ್ತೈತಿ, ನದಿಗೆ ಹೋಗ್ಬಿಡ್ತೈತಿ, ಎಲ್ಲಾ ವ್ಯವಸ್ಥೆ ಹಾಳಾಗಕ್ ಕಾರಣ ಇದೆ.
ಹೌದು ಹೌದು ಹೌದು. <laughs> ಹೌದು ಹೌದು. ಹೌದು ಹೌದು ಹೌದು.
ಹಾ ರೀ, ಇಲ್ರಿ ನಮಗ್ ಕೊಡ್ರಿ ಇದನ್ನ ಅಂತೇಳಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ಹಿಂಗ ಇದನ್ನ ನೋಡಿದ್ರಲ್ಲ ಈ ಸೈಜ್ ಆಯ್ತು, ಇದ್ರ ಮೇಲೆ ಕೊಡುವಂತ್ರಿ ಅಂತೇಳಿ, ಮೇಯ್ಸಿ ನಮಗ್ ಕೊಡುವಂತ್ರಿ, ನೀವು ಎರಡು ಸೂಲ ಉಣ್ರಿ ನಮಗೆ ಕಟ್ಕೊಡ್ರಿ ಅಂತೇಳಿ ಇದನ್ನ ಮಾಡಿದ್ರಿ, ಮಾತಾಡೀನಿ.
ಹೌದು ಹೌದು. ಹ್ಞೂ ರೀ. ಹಾಂ, ಹ್ಞೂ ರೀ.
ಆ ಇದನ್ನ ಏನೈತಿರಲ್ಲ, ಇದನ್ನ ನಾವೇ ನಮ್ದು ಆರ್ಗ್ಯಾನಿಕ್ ಶುಗರ್ ಮಾಡ್ಕೊಳಕ್ರಿ ಸೆಂಟರ್ ಫಿಗರ್ ಅಂತ ಮಾಡ್ಕೊಂಡಿವ್ರಿ.
ಹಾಂ ಹಾಂ. ಇದನ್ನ ಸಕ್ರೆ ತಯಾರು ಮಾಡ್ಕೊಳಕನ ನಿಮ್ದು ಆದಂಥದ್ದು ಇದ್ರಿ.
ಹಾ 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 ಇದನ್ನ ಈಗ ಮನೆ ನೀವು ತೋರಿಸ್ತೀವಿ ಅದನ್ನ.
ಇದೊಂದು ಸಣ್ಣ ಸಕ್ರೆ ಫ್ಯಾಕ್ಟ್ರಿ. ಹ್ಞೂ ರೀ. ಹ್ಞೂ ರೀ, ಬರ್ರಿ.
ಆ ಇದಕ್ಕೆ ಈ ಸೆಂಟರ್ ಫಿಗರ್ ಅಂತಾರೆ. ಇನ್ನೊಂದು ಕ್ರಿಸ್ಟಲೈಸರ್ ಸಾದಾ ಇದನ್ನ ಮಾಡ್ಕೊಂಡಿದ್ವಿ ರೀ, ಅದನ್ನೊಂದು ಮಾಡ್ಕೋಬೇಕ.
ಹ್ಞೂ ರೀ. ಹಾಂ ಹಾಂ.
ಮನೆಗೆ ನಾವು ಒಳ್ಳೆಯದನ್ನ ಸಕ್ಕರೆ ಕೆಲವೊಬ್ರಿಗೆ
ಅಂದ್ರೆ ಈ ರಾಸಾಯನಿಕಗಳು ಬಳಸಲಾರ್ದನ. ಹ್ಞೂ. ಸ್ವಲ್ಪ ಒಂದಿಷ್ಟು ಏನೇನೋ ರಾಸಾಯನಿಕ ಅವಶ್ಯಕ ಅದಾವ ಬಿಟ್ರಿ ಅವು ಪಟಕ ಇವು ಅವನೇನೋ ಗಟ್ಟಿ ಹಾಕಾಕೋದು ಬಳಸ್ಕೊಡ್ತಾರೆ ಕಾಣ್ತತಿ.
ಬೆಲ್ಲ ಇಲ್ಲ ಇಲ್ಲ ಏನು ಬಳಸಂಗಿಲ್ಲ ನಾವು ಬೆಲ್ಲ ಮಾಡಾಕ.
ಹೌದ್ರಿ? ಹ್ಞೂ. ಹ್ಞೂ ರೀ.
ಪಟ್ಟಕ್ಕಿಲ್ಲ ಏನಿಲ್ರಿ, ಬರೇ ಸುಣ್ಣ, ಬೆಂಡಿ ಲವಾಳಿ, ಗಾಣದೆಣ್ಣೆ, ಇವು ಮೇವ್ರ ಬಿಟ್ರೆ ಏನು ಹಾಕಂಗೇ ಇಲ್ಲ.
ಹ್ಞೂ ರೀ. ಹ್ಞೂ ರೀ. ಹಾಂ. ಹಾಂ, ಹಿಂದೆ ಗಾನಕ್ಕೂ ಮಾಡ್ತಿದ್ರು, ಅದು ಸ್ವಲ್ಪ ಪಟ್ಕ ಬಳಸ್ತಿದ್ರು ಅವರು. ನಮ್ಮ ಅಪ್ಪ ಅದು ಎಲ್ಲ ಮಾಡ್ತಿದ್ರಲ್ಲ, ಪಟ್ಕ ಅದು ಬಳಸ್ತಿದ್ರು ಅವ್ರು.
ಪಟ್ಕ ಬಳಸ್ತಿದ್ರಲ್ರಿ.
ಹ್ಞೂ ರೀ.
ಹಾ ಹಾ ಈಗ ಏನಾಗತ್ತಿಲ್ರಿ, ಸಾವಯವ ಮಾಡಿದ್ರೆ ಏನೂ ಆಗತ್ತಿಲ್ಲ ಈಗ.
ಹೌದು ಹೌದು.
ಈಗ ರಾಸಾಯನದಾಗ ಹೋಗಿ ಅದೆಲ್ಲ ಹದ ಬರ್ಲಾರ್ದಕ್ಕಾಗಿ ಏನೇನೋ ಹಾಕ್ಬೇಕಾಗಿ
ಹೌದು. ಬರ್ಬರ್ತಾ ಬರ್ಬರ್ತಾ ಮತ್ತೆ ಹಸಿಟ್ಟು ಬಳಸಾಕತ್ತಿದ್ರು ಏನೇನೋ.
ಏನೆಲ್ಲ ಬಳಸಾಕತ್ತಿದ್ರು.
ಹೌದು ಹೌದು ಹೌದು.
ಅದು ಗಟ್ಟಿ ಆಗಾಕ, ಮುಂದ್ ಬಣ್ಣ ಬರಾಕ.
ಹೌದು ಹೌದು. ಬಣ್ಣ ಬರೋ ಸಲಾಗಿ ರೀ ಹೆಚ್ಚು.
ಈಗ ಬಣ್ಣ ಮಣಗನ ಬರ್ತೈತ್ರಿ. ಇದನ್ನ ಪೌಡರ್ ಮಾಡಿದ್ರೆ ಸಕ್ಕರೆಗತೆ ಬಣ್ಣ ಬರ್ತೈತಿ.
ಹೌದು ಹೌದು. ಹಾಂ ಹಾಂ ಹಾಂ.
ಅಷ್ಟು ಸರಳ ಐತಿ.
ಹೌದೌದು.
ನಾವು ಅದನ್ನ ಏನೇನೋ ಇನ್ ನಾವ ಲೋಕಲ್ ಮಾಡೀವ್ರಿ ಒಬ್ರ ಮಲಿಂಪುರ ಮೆಕ್ಯಾನಿಕ್.
ಇದನ್ನ ಎಲ್ಲಿಂದ ತರಿಸಿದ್ರಿ ಮೆಷಿನ್? ಬಿಚ್ ಬಿಚ್ಚಬಹುದನ್ರಿ ಅದನ್ನ? ಬಿಚ್ಚಬಹುದ್ರಿ ಅದನ್ನ? ಬಿಚ್ಚಿ ನೋಡುನು.
ಇದನ್ನ ಪೂರ ರೀ.
ಹ್ಞೂ ಏನ್ ಬ್ಯಾಡ್ರಿ.
ಆ ಎಣ್ಣೆ ಇಲ್ಲ, ಇದೈತ್ರಿ.
ಹ್ಞೂ ರೀ.
ಅದಕ್ಕೆ ಹಿಂಗೆ ಇದಾಗಬಾರ್ದು ಅಂತ ಹೇಳಿ ಇದ್ರೊಳಗೆ ಹಾಕಿರಿ, ಮೋಟ್ರ್ ಚಾರ್ಜ್ ಮಾಡಿ ಬಿಡ್ತೀರಿ.
ಹ್ಞೂ ರೀ. ಇದ್ರೊಳಗೆ ಏನ್ ಹಾಕುದ್ರಿ?
ಈಗ ಅದೇನ ಕಾಕಿ ಕಿತ ಮೇಲ್ರಿ, ಬೆಲ್ಲದಕ್ಕಿಂತ ಇಳು ಹದದೊಳಗ ಅದನ್ನ ಪಾಕ್ ತೆಗಿಬೇಕು.
ಹಾ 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 ಕಾಕಿ ಕಿತ್ಲು ಮೇಲ್ ಅಂದ್ರೆ ಕಾಕಿ ಕಿತ್ಲು ಏರಾಗಿರ್ಬೇಕು, ಬೆಲ್ಲ ಇನ್ನೂ ಆಗ ಆಗಿರಂಗಿಲ್ಲ.
ಪಾಕ್ ತೆಗದ ಹಾ ಏರ್ ಆಗ್ಬೇಕು,
ಹಾ ಹಾ ಹಂಗೆ ಬಾಳ ಜಿಗಿಟಂಗಿ ಬರ್ತಿರ್ತೈತಿ ಅದು.
ಆಗಿರಂಗಿಲ್ಲ. ಆ ಹದದೊಳಗೆ ತೆಗೆದು
ಹೌದು, ಜಿಗಿಟಂಗಿ ಜಿಗಿಟಂಗಿ.
ಅದನ್ನ ಮೂರು ದಿನ ಕ್ರಿಸ್ಟಲೈಸ್ ಮಾಡ್ಬೇಕು.
ಹಾ.
ಮೂರು ದಿನ ಕ್ರಿಸ್ಟಲೈಸ್ ಆಯ್ತಿಲ್ರಿ, ಹೊಳಕ್ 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 ಅದು ಇದಾಕತ್ರಿ. ಏನು ಈಗ ನಾವು ಹುಳ ಮಾಡಿರ್ತೀವಲ್ಲ ಆ ರೀತಿ ಆದಾಗ ಇದಕ್ ತಂದ್ ಹಾಕಿ ತಿರುಗಿಸ್ಬಿಟ್ರೆ ಐದ್ ಮಿನಿಟ್ ಬರ್ರ ಇದನ್ನ ನೀರ್ ನೀರ್ ಗೊಜ್ಜಿ ಬಿಡುದ್ರಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಹಾ ಹಾ ನೀರ್ ಗೊಜ್ಜಿ ಬಿಟ್ರ ಇದೆಲ್ಲ ಹೋಗಿ ವೈಟ್ ಇದು ಬಂದ್ಬಿಡ್ತೈತಿ, ವೈಟ್ ಇದು ಬಂದ್ಬಿಡ್ತೈತಿ.
ಇದೊಂಥರ ಗ್ರೈಂಡರ್ ತರ. ಹ್ಞೂ ರೀ. ಹ್ಞೂ ರೀ. ಹ್ಮ್ ಹೌದು, ಇದ್ರೊಳಗೆ ನೀವು ಪ್ರಯೋಗ ಮಾಡ್ಕೊಂಡಿರಿ?
ಹಾ ಈಗ ಮಾಡೀವ್ರಿ, ಅದ್ ನಿಮ್ಗೆ ಅದ ಕೊಡ್ತಾರ ಅದನ್ನ.
ಹ್ಞೂ ರೀ. ಹಾ, ಅಂದ್ರೆ ಇದು ಇದು ಇದನ್ನು ಮಾಡೋತ್ನ್ಯಾಗ ಮತ್ತೊಂದು ಸ್ವಚ್ಛ ಮಾಡ್ಬೇಕು, ಸ್ವಚ್ಛ ಮಾಡ್ಬೇಕು, ಯಾಕಂದ್ರೆ ಜಂಗ್ ಇರ್ತೈತಿ.
ಈ ಇದನ್ನ ಸ್ವಚ್ಛ ಮಾಡ್ತೀವ್ರಿ, ಇದನ್ನ ಎಲ್ಲಾ ಸ್ವಚ್ಛ ಮಾಡಿ ನೀರು ಹಾಕಿ ತಿರುಗಿಸ್ಬಿಟ್ಟಿವಿ ಅಂದ್ರ ಎಲ್ಲ ಹೊಸ.
ಹೌದು ಹೌದು. ಹ್ಮ್ ಹೌದು. ಇದು ಇದನ್ನು ನೀವು ನಿಮ್ಮ ಸ್ವಂತಕ್ಕೆ ಉಪಯೋಗ ಮಾಡ್ತೀರಿ? ಈ ನಿಮ್ಮ ಏನು ನೀವು ಸಾವಯವ ಬಳಸುವಂತವ್ರು ಒಂದಿಷ್ಟು ಮಂದಿ ಅದಾರ ಗ್ರಾಹಕರು ನಿಮಗೆ.
ಅಲ್ಲ ಅವ್ರಿಗೆ ಇನ್ನ ಕೊಡಕ್ಕಾಗಿಲ್ರಿ.
ಹೌದು, ಸಪ್ಲೈ ಮಾಡಕ್ ಆಗುದಿಲ್ಲ ಸಣ್ಣದಕ್ಕೆ.
ಅವ್ರ ಚಂದ ಐತ್ರಿ, ಮನೆಗೆ ಮಾಡೋಣ ಅಂತ ಹೇಳಿ ಮಾಡಿದೀವಿ.
ಹೌದು.
ಅವಾಗ ಮಾಡ್ಬೇಕಂತ ಹೇಳಿ ಸ್ವಂತ ಗಾಣದ ಮನಿ ಆದ್ರ ಅನುಕೂಲ.
ಹ್ಞೂ ಹ್ಞೂ ಹೌದು, ನಿಮಗೆ ಜಾಗನೂ ಐತೆ ಅಂದ್ರೂ ಸಣ್ಣದಾಕೈತಿ.
ಈಗ ಸ್ವಂತ ಗಾ ಶಾಂತ ಮತ್ತ ಊರಾಗ ಊರಾಗ ಆಕತಿ, ಅದಕ್ಕೆ ಅದು ಮತ್ತೆ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಇದನ್ನ ಮಾಡೀವ್ರಿ.
ಹೌದು ಹೌದು. ಮತ್ತೆ ನೀವು ಈ ಕ್ಷೇತ್ರದೊಳಗ ನನಗನ್ಸಿದ ಮಟ್ಟಿಗೆ ಒಂದು ಹತ್ತು ಇಪ್ಪತ್ತು ವರ್ಷನ ಹಾಕ್ ಬಂತು ನಿಮ್ಮನ್ನು ತೊಡಗಿಸ್ಕೊಂಡು.
ಆ ಮ್ಯಾಗ ಆತ್ರಿ, ಮೂವತ್ತು ವರ್ಷ ಆತು.
ಹೌದು. ಹ್ಞೂ ರೀ. ಆ ನಾರಾಯಣ ರೆಡ್ಡಿ ಅವರು ಬೈದ್ರಲ್ಲ ನಾಗರಾಜ್.
ನಾರಾಯಣ ರೆಡ್ಡಿ ರಾಧಾ ಕಾಳೆ ಅವ್ರು ಬಂದಿರಲ್ಲ ಗವಿಮಠದಾಗ, ಅವಾಗ ನೋಡ್ರಿ ಪುರುಷೋತ್ತಮ ರಾಯರು.
ಹ್ಞೂ ರೀ. ಹ್ಞೂ ರೀ. ಹೌದು ಹೌದು ಹೌದು. ಹ್ಞೂ ಹಾಗೆ. ಹ್ಞೂ ಹ್ಞೂ
ಆ ಅವಾಗಿಂದ ಇದನ್ನೇನ್ ತೊಡಕಿಸ್ಕೊಂಡು ಈ ಫೀಲ್ಡಿಗೆ ಇಳಿದೀವಿ.
ಹ್ಞೂ ರೀ.
ಆ
ಮುಂದ ಅಲ್ಲಿ ಸಾವಯವ ಕೃಷಿಕರದ್ದು ಒಂದು ಬಳಗ ಮಾಡ್ಕೊಂಡ್ರಲ್ಲ ಸರ್ವೋದಯದ ಮುಂದೊಂದು. ಆ ಹ್ಮ್
ಅಲ್ಲಿ ಅಲ್ಲೇ ಪ್ರತಿ ತಿಂಗಳು ಮೀಟಿಂಗ್ ಕೊಡ್ತಿದ್ವಿ. ಮತ್ತ ಪ್ರತಿ ತಿಂಗಳು ಒಬ್ಬನ ಅನುಭವಿ ಎಕ್ಸ್ಪರ್ಟ್ ರೈತನ ಕ್ಷೇತ್ರಕ್ಕೆ ವಿಸಿಟ್ ಕೊಡ್ತಿದ್ವಿ, ಬುತ್ತಿ ಕಟ್ಕೊಂಡು ಹೋಗ್ತಿದ್ವಿ.
ಹೌದು.
ಹಾ ಅದನ್ನೆಲ್ಲ ಇದನ್ ಮಾಡ್ತಿದ್ವಿ ರೀ.
ಹೌದು ಹೌದು.
ಈಗೆಲ್ಲ ಅದನ್ನ ಇದನ್ನ ಮಾಡ್ಬೇಕ್ರಿ, ಅಷ್ಟ ಒಂದ ಸರಳ ಇದು.
ಇದು ನಿಮ್ಮ ಸಾರಥಿ, ನಿಮ್ಮ ಎಲ್ಲ ಎಲ್ಲವನ್ನು ಹುಟ್ಸಾಕ ನೀವ ಬಹಳ
ಹಾ ಇದು ಸಾರ್ತೀರಿ ಮುಟ್ಸಾಕ್ರಿ ತರಾಕ ಹಿಂಗಾಗಿ ಆಗ
ಭೂಮಾತೆ ಹೆಸರಿಟ್ಟಿದ್ದಕ್ಕ ಹಿಂದೆ ಭೂಮಾತೆ. ಹ್ಮ್.
ಅಲ್ಲ ಮತ್ತ ಅದನ್ನ ಇಡ್ಬೇಕಲ್ಲ ನಾವು.
ಇವ ಮೊಮ್ಮಗ ಬರ್ರಿ ಬರ್ಗೌಡ್ರ.
ಇವ್ ಮೊಮ್ಮಗ ರೀ. ಆ ಅಣ್ಣನ ಏ ಬಾರತವ ಇವಂಗ ಇವ್ರಿ ಮಲ್ಲನಗೌಡ.
ಏನ್ ಹೆಸರಿಟ್ರಿ ಇವಾಗ? ಮಲ್ಲನಗೌಡ್ರು.
ಹಾ ಮಲ್ಲನಗೌಡ.
ಹಾ, ನಿಮ್ಮ ಮನ್ಯಾಗ ಮೊದಲ ಮಲ್ಲನಗೌಡ್ರು ಇದ್ರಣ?
ಹಾ ಇದ್ರಲ್ರಿ.
ಹಾ.
ಹಾ ಇವ್ರಾಜ ಮಲ್ಲನಗೌಡ ರೀ, ಅದಕ್ಕೆ ಮಲ್ಲನಗೌಡ ಅಂತ.
ಹ್ಞೂ ಹಾ, ನಿಮ್ಮ ತಂದೆಯವ್ರ ಹೆಸರು ಹನುಮಪ್ಪ ಗೌಡ.
ಹನುಮಂತಗೌಡ.
ಹನುಮಪ್ಪ.
ಅದಕ್ಕ ಇದನ್ನೆಲ್ಲ ಇದನ್ ಮಾಡೀವ್ರಿ. ಇಲ್ಲಿ ಅಷ್ಟ ಇದನ್ನ ಇದನ್ನ
ಹ್ಮ್. ನಾವು ಗೌಡ್ರದ ನಿಮ್ಮ ಚಿರಂಜೀವಿ ಬಂದಾಗ ಬಂದಾಗ ಅಂಗಡಿ ಅಂಗಡಿ ನಮ್ ಕೂಡ ಭಾಳ ಆತ್ಮೀಯರದಾರ ಅವರು.
ಹೌದ್ರಿ. ಹಾ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಏ ಸಾಂಸ್ಕೃತಿಕ ಇದ್ರ ಬಗ್ಗೆ ಭಾಳ ಒಲವು ಐತ್ರಿ ಅವ್ರಿಗೆ.
ಹೌದ್ರಿ.
ಅವ್ರ ಏನ್ ಮಾತಾಡೋದ್ರ ಕರೆ.
ಅದ್ ಮತ್ತೆ ಅಂದಾಗ ಶಕ್ತಿ ಬಾ.
ಸಕ್ಕಿ ಬಂದ್ರೆ ಅವ್ರಿಗೆ ನಮ್ಗೆ ನೋಡ್ರಿ. ಹೌದು ಹೌದು. ಏನು?
ಇದನ್ನ ಬಿಳಿ ಕುಸ್ಬಿ ರೀ.
ಹಾ,
ಇದಕ್ಕೆಲ್ಲ ಹ್ಯಾಂಡ್ ಕ್ಲೀನ್ ಮಾಡಿ ಇದನ್ನ ಮಾಡ್ತೀವಿ.
ಇದ್ರ ಕೈಲೇನು ಸರ್ಚ್ ಮಾಡ್ತೀರಿ?
ಹೌದು ಹೌದು ಹೌದು, ಹ್ಯಾಂಡ್ ಕ್ಲೀನ್ ಮಾಡ್ಬೇಕು.
ಹ್ಞೂ
ಇದೆಲ್ಲ ಏನಿರ್ತೈತಲ್ಲ ಇದನ್ನೆಲ್ಲ ತೆಗೆದು ಬಿಡ್ತೀವಿ.
ಹ್ಞೂ ಹ್ಞೂ.
ಅಂದ್ರೆ ಇದ್ರೊಳಗೆ ಏನು ಇದಾಗಬಾರ್ದು.
ಹಾ ಹಾ.
ಅಂದಾಗ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಬರ್ತದೆ.
ಹೌದು ಹೌದು.
ಮತ್ತು ನಾವು
ಇದ ಕಸ ಕಡ್ಡಿ ಇತ್ತಂದ್ರ ಅದ್ರೊಳಗೆ ಸ್ವಚ್ಛತೆ ಬರುದಿಲ್ಲ. ಹ್ಮ್
ದನಗಳು ಈ ಹಿಂಡಿ ಆತು, ಇದು ಆಚೆ ಕಡೆ ಶೇಂಗಾ ಹಾಕ್ತೀವಿ.
ಹ್ಮ್. ಇಡೀ ಕುಟುಂಬನ ಇದ್ರೊಳಗ ಭಾಗವಹಿಸಿ ಕೆಲವರು ಅವ್ರು ತಮ್ಮ ಮನ್ಯಾಗ ಏನು ಮಾಡಿದ್ರ ಹೌದು.
ಹ್ಞೂ.
ನಿಮ್ಮ ನಿಮ್ಮ ಅಪ್ಪ ಅವ್ರು ನಿಮ್ಮ ಅವ್ರ ಅವ್ರು ಭಾಳ ಅವ್ರು ಭಾಳ ನಾವು ಸಣ್ಣಂತ ನೋಡ್ತಿದ್ವಿ, ನಾವು ಇಲ್ಲೇ ಇರ್ತಿದ್ದಲ್ರಿ.
ಹಾ ಹಾ, ಇದೆ ಅಲ್ಲ ಮತ್ತೆ.
ಹ್ಞೂನ್ರಿ, ಬರ್ತಿದ್ವಿ.
ಅವ್ರಿಗೆ ತೋಟಗಾರ ಮನಿ ಅಂದ್ರೆ ಅಲ್ಲೇ ಅಲ್ಲ.
ಹಾ, ನಾವು
ಅವ್ರ ಅರ್ಥ ಮಾಡ್ಕೊತಾರೆ ಇದ್ರ
ಏನು ಶನಿವಾರ ಇಲ್ಲಿ ಬಂತಂದ್ರೆ ಬಗೆ ಇರ್ತೇವೆ.
ಈ ಕಡೆ ಬರ್ತೀರಿ.
ನಾವು ಇಲ್ಲೇ ಬಂದು ಇಲ್ಲಿ ನಮ್ಮ ಗಂಗಮ್ಮ ಬರ್ತಿದ್ದಲ್ರಿ, ಅಲ್ಲಿ ಇರ್ತಿದ್ದೆವು ಬಂದು.
ಹಾ, ಹಿಂಗಾಗಿ
ಅವರು ಸದಸ್ಯ ಭಾಳ ಭಾಳ ಅಪಚಪಚರು ಅಮ್ಮಾರು ಭಾಳ ಚಂದ ಇದ್ರು ಒಕ್ಕಲ್ತನ ಹಂಗಾರಿ.
ವಾಯ್ ಒಕ್ಕಲ್ತನ ಮಾಡಿದವ್ರಿ. ಭಾಳ ಭಾರಿ ದುಡಿದ್ರು,
ಅವ ಅಣ್ಣಪ್ಪ ಒಬ್ಬ ಅವನು ಹುರುಪ ಇರ್ತಿದ್ದ ಅವನು.
ಭಾರಿ ಹೊರತ್ರಿ. ಬರ್ರಿ.
ಇವ್ರು.
ಇವನ್ನ ಎಲ್ಲಾರು ರೀ ನಮ್ಮ ಮಾರ್ಕೆಟಿಂಗ್ ಸಲುವಾಗಿ ಜವಾರಿ ಗೋಧಿ ಮತ್ತ ಜೋಳ ಇವನ್ನೆಲ್ಲ ಸಂಗ್ರಹ ಮಾಡಿರ್ತೀವಿ ಸ ಜವೆ ಗೋಧಿ.
ಹ್ಞೂ ಹ್ಞೂ. ಜ ಜವಾರಿ ಗೋಧಿ, ಜವಾರಿ ಇಲ್ಲೇ ನಿಮ್ ತೋಟದಾಗ ಬೆಳಿತೀರಿ ಅಥವಾ ಬೆಳೆದಂತ ರೈತರಿಗೆ ತರಿಸ್ಕೊತೀರಿ?
ಹ್ಞೂ ರೀ. ಇಲ್ಲ ಇಲ್ಲ, ಬೆಳಗಂದ್ರಿ.
ಹಾ, ಅಂದ್ರೆ ನೀವು ಈ ಸಪ್ಲೈ ಪಾಯಿಂಟ್ ಮಾಡ್ಕೊಂಡಂಗಿದ್ದೀರಿ.
ಇಲ್ಲಿ ನಮಗ್ ಬೆಳ್ಯಾಕ ಸಿಕ್ಕಿಲ್ಲ ರೀ. ಹೌದು.
ಹಾ,
ಅದ್ರ ಕೂಡ ಇದನ್ನೊಂದು ಏನ್ ನಮ್ ಬೆಲ್ಲದ ಕೂಡ ರೀ.
ಹ್ಞೂ ರೀ.
ಇದೇನ್ ಬತ್ರಲ್ಲ ಬೆಲ್ಲ, ಬೆಲ್ಲ ಅದ್ರ ಕೂಡ ಎಣ್ಣೆ, ಶುದ್ಧ ಎಣ್ಣೆ, ಶುದ್ಧ ಶೇಂಗಾ ಎಣ್ಣೆ.
ನಿಮ್ಮದು ಮುಖ್ಯವಾಗಿ ಆ, ಆ, ಸಾವಯವ ಬೆಲ್ಲ. ಹಾ, ಸಾವಯವ ಬೆಲ್ಲ, ಆ, ಕುಸುಬಿ, ಶೇಂಗಾದ ಎಣ್ಣೆನೂ ತೆಗಿತೀರಿ?
ಹೌದ್ರಿ.
ಆ,
ಒಂದ್ ಇಲ್ಲಿ ಇದನ್ನ ಇಟ್ಟು ರೀ. ಇದು ನೋಡ್ರಿ, ಇದನ್ನು ಇದು ಶೇಂಗಾ ಎಣ್ಣೆ ರೀ.
ಇದು ಶೇಂಗಾ ಎಣ್ಣೆ ಮಿಷನ್ ಅಲ್ರಿ ಇದು? ಹಾ ಹಾ ಹಾ.
ಇದು ನೋಡ್ರಿ, ಇದನ್ನ ನೀವು ಒಂದ್ ಸ್ವಲ್ಪ ಹಂಗ ಬಾಯಾಗ ಹಾಕೋದ್ ನೋಡ್ರಿ, ಅದ್ರ ಕ್ವಾಲಿಟಿ ನೋಡ್ರಿ. ನೀವು ನಾವು ಅಡಿಗೆ ಸದ್ಯಕ್ಕೆ ಹಾಕೋಬಹುದು.
ಇದೇನೋ ಹಪ್ಪಳ ಆಗತ್ತೆ ಹೇಳ್ತಿದ್ದ.
ಹ್ಮ್
ಹ್ಮ್, ಸಂಡ್ಗಿ.
ಈ ಕ್ವಾಲಿಟಿ ಎಲ್ಲ ಹ್ಯಾಂಡ್ ಕ್ಲೀನ್ ಮಾಡಿ
ಹ್ಮ್.
ಅಷ್ಟ.
ಇವರು ಸ್ವಲ್ಪ ಸಣ್ಣಗೆ ಹತ್ಬಿಡ್ತಾರೆ.
ಈ ಕ್ವಾಲಿಟಿ ನಮ್ಮ ಗ್ರಾಹಕರಿಗೆ ಪೂರೈಕೆ ಮಾಡಿ.
ಹೌದು. ಇದನ್ನ ಮತ್ತೆ ಮಿಕ್ಸ್ ಮಾಡಿ ಹಾಕ್ತೀರಿ ನೀವು ಹೇಳಿ ಕೊಡ್ರ.
ಆ, ಇದು ಒಂದ್ ಸ್ವಲ್ಪ ಇದ್ರಾಗ ಊತತ್ರೆ ಈಗ ಮಿಕ್ಸ್ ಮಾಡಾಕತ್ತೇನ.
ಹೌದು.
ಹ್ಮ್ ಅದು ಕೂಡ ಸರಳ ಆಗೈತಿ. ಈ ಕ್ಲೈಮೇಟಿಗೆ ರೀ, ಈ ಕ್ಲೈಮೇಟಿಗೆ
ಈ ಶೇಂಗಾ ಹಿಂಗ ಸ್ವಚ್ಛ ಮಾಡಿ ಪಂಪ್ ಪೂರ್ತಿ ಕೈಯಿಂದ ಸ್ವಚ್ಛ ಮಾಡಿ.
ಹೆಡ್ ಕ್ಲೀನ್ ರೀ. ನೀವು ಇದನ್ನ ಕೈ ಹಾಕಿ ನೋಡ್ರಲ್ಲ, ಇದ್ರಾಗ ತಿಂದಾಗ ಹಾ ಬಾಯಾಗ ಹಾಕ್ತಾರೆ ಅವನು.
ಅದ ಹೌದೌದು, ಇಲ್ಲಿ ಗೊತ್ತಾಗತ್ತೆ ಗೊತ್ತಾಗತ್ತೆ. ಇವರು ತಂಗಿಯರು ನಾಲ್ಕು ಮಂದಿನ ಕೆಲಸ ಮಾಡ್ತೀರಿ ಇಲ್ಲಿ, ನಾಲ್ಕೈದು ಮಂದಿ ನೀವು ಗೌಡ್ರು
ಹೌದು ಹೌದು, ನಾಲ್ಕು ಮಂದಿನ ರೀ, ನಾಲ್ಕು ಮಂದಿ ರೀ.
ಎಲ್ಲರಿಗೂ ಒಳ್ಳೆ ಆಹಾರ ಕೊಡಾಕತ್ತೀರಿ, ನಿಮ್ಗೂ ಧನ್ಯವಾದಗಳು. ಹೌದಲ್ರಿ? ಎಲ್ಲರಿಗೂ ಒಳ್ಳೆ ಜಗತ್ತಿಗೆ ಮೊದಲೇ ಎಲ್ಲಾರು ಮಿಸ್ ಮಾಡಿ ನಮಗೊಂದ್ ಲಾಭ ಆದ್ರೂ ಸಾಕು, ಜನ ಏನಾದಕ್ ಆಗೋದಂತ ಕಾಲದೊಳಗ ಗೌಡ್ರು ಹೋದನ ಎಲ್ಲಾರು ಸ್ವಚ್ಛ ಚಲೋ ತಿನ್ಬೇಕು, ಒಳ್ಳೆ ಆರೋಗ್ಯ ಕಾಪಾಡ್ಕೊ ಕೊಡುವಂಗ ವಿಚಾರ ಇಟ್ಕೊಂಡ ಅದ ಆಂದೋಲನ ಇದೊಂದು.
ಹಾ
ಯಾಕಂದ್ರ ಆ ನಾರಾಯಣ ರೆಡ್ಡಿ ಅವರಾಗ್ಲಿ ಮೊದಲು ಪಾಳೇಕರದಿಂದ ಬರ್ತಿದ ಹಂಗ. ಹ್ಮ್ ಹೌದ್ರಿ,
ಬರ್ತಾರಲ್ಲ ಪಾಲೇಕರ್ ಅವ್ರದ್ದು ಇದಕ್ಕೂ ಅಟೆಂಡ್ ಆಗಿ ಅವ್ರದ್ದು ಇದ ಬತ್ರಿ ಅವ್ರಿಗೆ. ಏನ್ ನಾವು ನ್ಯಾಚುರಲ್ ಈಗ ಮೊನ್ನೆ ಈಗ ಎರಡು ದಿನದಿಂದ ತುಮಕೂರಿಂದ ಬಂದಿದ್ರಿ ಅವರು, ಮೂವತ್ತು ವರ್ಷದಿಂದ ರೀ, ಭಾರಿ ನ್ಯಾಚುರಲ್.
ಹೌದು ಹೌದು ಹೌದು, ಹೌನ್ರಿ ಹೌನ್ರಿ. ಇದು ಬೆಲ್ಲ, ಇದು ಬ ಇದ್ರದಟ್ಟು ಮಾಹಿತಿ ಕೊಡ್ರಿ.
ಇದು ನೋಡ್ರಿ ಬಣ್ಣ ಹೆಂಗೈತಿ. ಪುಡಿ ಬೆಲ್ಲ ಏನಿತ್ತು
ಇದೈತದ
ಎಷ್ಟು ಬರ್ತದ?
ಇದೈತಿ.
ಅದು ಕುಲ್ಲ ಐತ್ರಿ ಅದು ಪಾಕೆಟ್ ಪಾಕೆಟ್ ಇಲ್ಲ.
ಹಾ, ಇದು ಪುಡಿ ಅಲ್ಲ ಇದು. ಹ್ಮ್
ಈ ಬಾಯ ಹಾಕೊಂಡು ನೋಡ್ರಿ ಹೆಂಗೈತಿ.
ನಾ ನಾ ಹೆಚ್ಚಾಗಿ ತಗೊಂಡಿರ್ತೀನಿ, ನಾ ಬ ಬೀಳೂರವ್ರ ಕಡೆಯಿಂದ ತಗೋತಿದ್ನಿ ಹೆಚ್ಚ. ನಾವು ಕಂಟಿನ್ಯೂ ಅಲ್ರಿ, ಡಿಸ್ಕಂಟಿನ್ಯೂ. ಯಾವಾಗ ಏನ್ ಸಿಗ್ತದೆ ಸಿಕ್ತಂತ ಅಂದ್ಬಿಡುದು.
ಇದು ಪೌಡರ್
ಹ್ಮ್
ಪೌಡರ್ ಬೆಲ್ಲ ರೀ, ಇದು ಹರಳು ಬೆಲ್ಲ, ಇನ್ನೊಂದು ಈ ಕೆ ಜಿ ಬಕೆಟ್
ಹ್ಮ್ ಹ್ಮ್ ಹಾ, ಇದು
ಬಕೆಟ್ ಬೆಲ್ಲ ತೋರ್ಸ್ರಿ.
ಅದನ್ನ ಕಡಿಮೆ ಇದನ್ನ ಮಾಡ್ತೀವಿ ರೀ.
ಇದೈತ ಐತಿ. ಇವನ ಏನ್ ರೇಟ್ ಕೊಡ್ತೀರಿ ಇದನ್ನ?
ಇದು ಎಂಬತ್ತು ರೀ, ಇದು ತೊಂಬತ್ತು, ಇದು ನೂರು.
ಹ್ಞೂ, ಅಂದ್ರ ಆ ಕೆಲಸ ಹತ್ತೈತೆ, ಇದಕ್ಕಂತೂ ಭಾಳ ಕೆಲಸ ಹತ್ತೈತೆ. ಹ್ಮ್ ಅದನ್ನೆಲ್ಲ ಪೂರ್ತಿ ಸಕ್ಕರೆ ಗದ್ದೆಲ್ಲ ಮಾಡಿ ಚಮಚದಲ್ಲಿ ಉಪಯೋಗ ಮಾಡುವಂತ ಉಪಯೋಗ ಆಗ್ತದೆ.
ಈಗ ನಮ್ಮ ಗ್ರಾಹಕರೆಲ್ಲ ಸ್ಪೂನ್ ಮ್ಯಾಗ ರೀ ಮಕ್ಕಳಿಗೆ ಈಗ ಅವರು ಏನ್ ನಾವು ಇದು ಮಾರಾಕತ್ತೀವಿ ರೀ, ಸಕ್ರಿ ಅನ್ನೋದು ಬಳಸಿಲ್ಲ ಅವ್ರು.
ಹೌದೌದು ಹೌದು. ಹ್ಞೂ ರೀ. ಅಲ್ಲ, ನೀವು ಕಾಯಂ ಬೆಂಗಳೂರು ಗಾಡಿಗೆ ಇವನು ಪಾರ್ಸೆಲ್ ಮಾಡಾಕ ನಿಂತೇ ಇರ್ತೀರಿ ಮುಧೋಳದಾಗ.
ನಿತ್ಯ ಹಾ.
ಅದನ್ನ ನಾನು ಬರಾಕಾಗಿದ್ದಿಲ್ಲ ಇಲ್ಲಿ. ನಿಮ್ಮ ಗೆಳೆಯರು ಶಿವಪ್ಪ ಜಂತಿದ ರೆಗ್ಯುಲರ್ ಹೇಳ್ತಿರ್ತಾರೆ ಅದು. ಅಲ್ಲಿ ಸಂಜೆ ಮನೆ ಕೂತಾಗ ಯಾವಾಗಲೂ ನೆನಪು ಆಗೇ ಇರ್ತೈತಿ ಅದು, ಅದ್ರಿಂದ ನಾವು. ಹ್ಮ್
ಈ ಆದ್ರೆಲ್ಲ ಕೊಡಿದೆಲ್ಲ ಇದೆ.
ಇದನ್ನೆಲ್ಲ ಎಲ್ಲಿ ಗಾಣಕ್ಕೆ ಎಲ್ಲಿ ಮಾಡ್ತೀರಿ ಇದನ್ನ?
ಇದನ್ನ ಈ ಸಲ ಮೊನ್ನೆ ಶ್ರೀಕಾಂತ್ ಕುಂಬಾರ ಅಂತ ಒಬ್ಬ ಆರ್ಗ್ಯಾನಿಕ್ ಫಾರ್ಮರ್ ಯೂನಿಟ್ ಮಾಡ್ಯಾನ ಮುಗುಳ್ಕೊಡ
ಎಲ್ಲಿ? ಮುಗುಳ್ಕೋಟ್. ಹಾ.
ಮುಗುಳ್ಕೊಡದಾಗ ರೀ. ಎಕ್ದಮ್ ಹೈ ಫುಡ್ ಗ್ರೇಡ್ steel, stainless steel ರೀ.
ಹಾಂ ರೀ.
ಇದನ್ನ ಮಾಡಿ ಸ್ಟ್ರಕ್ಚರ್ ಮೊದಲಾಗಿ ಸ್ಟೀಲ್ ಗಂಗಾಳ್ರಿ ಇದು ಎಲ್ಲನೂ ಇದನ್ನ ಮಾಡಿ ಮಾಡ್ತಾನ್ರಿ.
ಹಾಂ ಹಾಂ. ಆ ಕಡೆ. ಹ್ಞೂ.
ಭಾಳ ಸ್ಟ್ಯಾಂಡರ್ಡ್.
ಹ್ಞೂ, ಹೌದು.
ಹಾಂ
ಮತ್ತೆ ಇಲ್ಲಿ ನಮ್ಮ ಏನೋ ಇವರು ಹೆಬ್ಬಾಡೋರಿಗೆ ರಾಮತೀರ್ಥ ಅಂತ ಒಂದು ಮಾಡ್ಯಾರಲ್ಲ.
ಮಾಡ್ಯಾರ.
ನೋಡ್ರಿ, ಅವ್ರೇನು ಇನ್ನೂ ಅಷ್ಟೊಂದು ಎಫೆಕ್ಟಿವ್ ಆಗಿ ಸ್ಟಾರ್ಟ್ ಆಗಿಲ್ಲ ಕಾಣ್ತದೆ.
ಇಲ್ಲ, ಒಂದು ವರ್ಷ ಚಾಲೂ ಮಾಡಿದ್ರಿ.
ಹ್ಞೂ ರೀ.
ಅವ್ರಿಗೇನು ಲೇಬರ್ ಪ್ರಾಬ್ಲಮ್ಮು ಅಥವಾ ಇದ್ರ ಪ್ರಾಬ್ಲಮ್ಮು ಬಂದ ಬಿತ್ರಿ.
ಹೌದು.
ಇಲ್ಲಿ ಸಮೀಪ ಆಕತಿ ಮಾಡೋಣಂಗಾರ ಅಂತ ಹಿಂಗೆ ವಿಚಾರ ಇತ್ತು.
ಹಾಂ
ಅವರು ಕಾನ್ಸೆಪ್ಟ್ ರೀ, ಸಬ್ಸಿಡಿ ತಗೊಳಕ ಮಾಡಿ ಮಾಡಿ
ಹಾಂ. ಅವ್ರು ಇಂಡಸ್ಟ್ರಿಯಲ್ ಮೈಂಡ್, ಬಿಸ್ನೆಸ್ ಮೈಂಡ್.
ಈಗ ಅವ್ರ ರೈತರಾಗಿ ಇದನ್ನ ಮಾಡಿದ್ರು ಅಂದ್ರೆ ಅದು ಅನುಕೂಲ ಆಕೈತ್ರಿ. ಅದ ಈ ಮುದ್ದಾಪ್
Business mind ಬೇಕಾ ನಮ್ಗೆ ರೈತರಿಗೆ. ಅದ್ರ ಜೊತೆಗೆ ಸ್ವಲ್ಪ ಸಾಮಾಜಿಕ ಕಳಕಳಿ, ಸಾಮಾಜಿಕ ಜವಾಬ್ದಾರಿ ಅನ್ನೋದು ಇತ್ತಂದ್ರೆ ಬಹಳ ಒಳ್ಳೇದು.
ಇದೆ ಸರಿ. ಈ ಮುದ್ದಾಪುರದವ್ರು ಮಾಡ್ಯಾರ್ರಿ ಸ್ವಾಮಿಗಳು ಆ ಮಾಡ್ಯಾರ್ರಿ.
ಆ, ಇಲ್ಲಿ ನಮ್ಗೊಳ ಸುರೇಶ್ ಅದು ಮಠಪತಿ. ಹ್ಮ್.
ಅವ್ರ ಕೈಯಿಂದ ಸ್ವಾಮಿಗಳಿದ್ದಿಲ್ಲ, ಅವ್ರ ಮೊಮ್ಮಕ್ಕಳು ಆ ಮಾಡ್ಯಾರು, ಓಡಿಸ್ತಾರ್ರಿ.
ಹೌದೌದು, ಸುರೇಶ್ ಅಂತ ಇದ್ರು. ಹ್ಮ್ ಹ್ಮ್.
ಆದ್ರೆ ಅವ್ರ ಸಕ್ರೆ ಹೆಚ್ಚು ಮಾಡ್ತಾರೆ ಅನಿವಾರ್ಯ ಮಾರ್ಕೆಟ್.
ಹೆಚ್ಚು ಮಾಡ್ತಾರೆ ಅವರು. ಸಾವಯವ ಅಂತಲ್ಲ, ಅವ್ರು ಒಟ್ಟು ಬೆಲ್ಲ ಮಾಡೋದು. ಹಾಂ, ಬೆಲ್ಲ ಮಾಡೋದು.
ಇವ್ರು ನಮ್ಮ ಏನಂತಿರ್ಲ ಸಣ್ಣ ಪ್ಯೂರ್ಲಿ.
ಹೌದು. ಈ ನಮ್ಮದು ಈ ಯೂನಿವರ್ಸಿಟಿಯಿಂದ ಮಾಡಿದ್ದಾರಲ್ಲ ಇದನ್ನ ಕಾರವಾರ ಸರ್ ಮಾಡ್ತಿದ್ರು.
ಹಾ,
ಅದಕ್ಕೆ ನಮ್ದು ಸಾವಯವ ಸಂಶೋಧನಾ ಕೇಂದ್ರ ಅಂತ ಐತಿ.
ನಾಲ್ಕು ನಾಲ್ಕು ವರ್ಷ ನಾವು ಅದ್ರ ಜೋಡಿ ಅಡ್ಡಾಡಿ ಆ ಇದನ್ ಮಾಡಿದೀವಿ.
ಹ್ಞೂ.
ಅದನ್ನ ಏನಾಗ್ಬಿಡ್ತ್ರಿ, ಒಂದ್ ಈಟ್ ಅವಸರ್ಲೆ ಉದ್ಘಾಟನೆ ಮಾಡಿದ್ವು.
ಹೌದು, ಅವಸರ.
ಅದನ್ನ ಮಾಡಿಸ್ಬಾರ್ದಾಗಿತ್ರಿ. ಅವ ಕಾಂಟ್ರಾಕ್ಟರ್ ದುಡ್ಡು ತಗೊಂಡ್ ಹೋಗ್ಬಿಡ್ತ್ರಿ.
ಹೌದು ಹೌದು ಹೌದು. ಈಗ ನಮ್ಮ ನಾವು ರಾಜಕಾರಣದೊಳಗೆ ಏನಾಗೈತ್ರಿ, ಅವ್ರು ಇಟ್ಕೊಂಡು ಯಾರ್ದೋ ಅಲ್ಲ, ಅದು ಮನುಷ್ಯನ ಸ್ವಭಾವ. ಆ, ನಮ್ಮ ರಾಜಕೀಯ ಲಾಭಕ್ಕಾಗಿ ನಾವು ಅದನ್ನ ಅವಸರ ಮಾಡಿ ಉದ್ಘಾಟನೆ ಮಾಡಿ ನಮ್ಮ ಲಾಭ, ಚುನಾವಣೆಗೆ ಲಾಭ ತಗೊಳಕ ಮಾಡಾಕ ಅಂದ್ರೆ ಅದು ಸ್ವಲ್ಪ ಅದು ಅದೇ ಇದಾಗುತ್ತೆ.
ಅದು ಇದಾಗಿತ್ತು, ತಗೊಂಡ್ಬಿಡ್ತು ತಗೊಂಡ್ಬಿಡ್ತು.
ಅದ್ರ ದುರುಪಯೋಗ ಕಾಂಟ್ರಾಕ್ಟರ್ ತಗೊಂಡು.
ಹಿಂಗಾಗಿ ಇದಾತ್ರಿ ಅದು.
ಅದು ಒಳ್ಳೆ ಯೋಜನೆ ಮಾಡಿದ್ರು ಅವ್ರು, ಒಳ್ಳೆ ಮಾಡಿದ್ರು, ಅದು ಬಹಳ ಸ್ಟ್ಯಾಂಡರ್ಡ್.
ಆ ಭಾಳ ಸ್ಟ್ಯಾಂಡರ್ಡ್ ರೀ. ನಾನು ಬೆಲ್ಲನ ತಿಂದ್ರಿ ಬೆಳಗಾಂ ಇದ್ರಾಗ ರೀ, ಸೆಷನ್ದಾಗ ಯಡಿಯೂರಪ್ಪ ನನ್ನ ಬೆಲ್ಲನ ತಿಂದು ಕೊಟ್ಟದ್ದು.
ಹೌದು ಹೌದು ಹೌದು. ಹೌದು ಹೌದು ಹೌದು
ನಮ್ಮ ಇದು ಮಾಡೋಣ ಮಂಡ್ಯದವ್ರು ಬೆಲ್ಲ ತೆಗೆದ್ರ ಅವರು ತಗೊಂಡ್ರಿ.
ಹೌದು.
ಇದಕ್ಕೆ ಮತ್ತ ಸಂಕೇಶ್ವರಕ್ಕೆ ಒಂದಿಷ್ಟು ಹೋದು ಅಲ್ಲೊಂದು ಮಾಡ್ಕೊಂಡ್ರಿ.
ಹಾ.
ಇವ್ನು ತೊಗೊಂಬ ಆಯ್ತಮ್ಮ ಒಂದು ಪೌಡ್ರ ಒಂದು ಇದನ್ನ. ಹ್ಮ್ ಆ ಇದನ್ನ ಒಟ್ಟು ಕಾಯಂ ಇಷ್ಟು ಉಪಯೋಗ ಮಾಡ್ತಾರ್ರಿ.
ಹ್ಞೂ
ಕೊಬ್ಬರಿ ಎಣ್ಣೆನು ತಗೋತೀವ್ರಿ.
ತಗೊಂಡ್ರಿ.
ಆ ಮುಂದ ಇವು ಇವು ಎಲ್ಲ ಕುಸುಬಿ ಸಂಗ್ರಹ ಮಾಡಿರ್ತೀವ್ರಿ.
ಹ್ಞೂ
ಆ ಮುಂದೆ ಶೇಂಗಾ ಸಂಗ್ರಹ ಮಾಡಿರ್ತೀವಿ. ಇವು ಈಚೆ ಕಡೆ ಶೇಂಗಾ ಪಾರ್ಟ, ಈಚೆ ಕಡೆ ಕುಸುಬಿ ಪಾರ್ಟ.
ಹ್ಞೂ ಹ್ಞೂ.
ಇದು ಉದ್ದಿ ಟೈಮ್ದಾಗ ಏನಂತೀವಿ, ಇದೆಲ್ಲ ನಮ್ದು ಅವಲಕ್ಕಿ ಗೋಡಾವ. ಈ ಸಲ ಕಡಿಮೆ ಅವು ಇಲ್ರಿ.
ಅವೇನು?
ಬಯೋಚಾರ್ ಅಂತ ಹೇಳಿ ಇಡ್ಲಿ ಗೊಬ್ಬರ ತಯಾರು ಮಾಡ್ಯಾರ ಅವರು ಧಾರವಾಡದವರು.
ಹಾಂ, ಅವ್ರು ನಿಮ್ಮ ಕಡೆ ಕಳ್ಸ್ಯಾರ.
ಇಟ್ಟಾರ ಇಲ್ಲಿ ಯಾರ ರೈತರಿಗೆ ಬೇಕಾದ್ರೆ ಕೊಡೋಣ ಅಂತೇಳಿ.
ಹ್ಞೂ ಹ್ಞೂ. ಹಾಂ ಹ್ಞೂ ರೀ.
ನಾವು ಇಡ್ಲಿ ಪುಡಿನ ತಂದಿದ್ದೀವಿ ಅದಕ್ಕಿಂತ ಮೊದಲ.
ಹಾಂ ಹಾಂ ಹಾಂ.
ಗೌರಿ ಗೊಬ್ಬರ ಅಂತ ಹೆಸರು ಇಟ್ಟಾರ.
ಹೌದು.
ಹಾಂ ರೀ, ಗೌರಿ ಗೊಬ್ಬರ ಅಂತ ಇಟ್ಟಾರ. ಇದನ್ನ ಮಾಡಿ ಮೂವತ್ತು ಮೂವತ್ತು ಕಿಲೋ ನಲ್ವತ್ತು ಕಿಲೋ ಪ್ಯಾಕೆಟ್ ಅದಾವ್ರಿ.
ಹ್ಮ್.
ಹ್ಞೂ ರೀ, ಇದು ಶೇಂಗಾ ಎಣ್ಣೆ.
ಇದು ಕೊಬ್ಬರಿ ಈ ತರ ಅದನ್ನು ಇದನ್ನ ಮಾಡಿ.
ಇದನ್ನ ಮಾಡಿ ಪೀಸ್ ಮಾಡಿ ಕೊಬ್ಬರಿ ಎಣ್ಣೆ ಹಾಕೋತಾರೆ.
ಹ್ಮ್
ಆ ಇದಕ್ಕ ಹಾಕೊಂಡ ಇದು ಖಾಲಿ ಇದ್ದಾಗ ಯಾರು ಬಂದವ್ರಿಗೂ ಮಾಡಿ ಕೊಡ್ತಾರೆ.
ಹ್ಮ್ ಇವ್ರ ತಂಗಿಯರು ಮನೆಯನವ್ರು ಅದಾರ ಎಲ್ಲಾರು.
ಆ ಅಕ್ಕಿ ಮನ್ಯಾನ ಹಾಕಿರಿ.
ಹ್ಮ್
ಈಕಿ ಒಬ್ಬಕ್ಕೆ ನೋಡ್ರಿ, ಬಾಜು ಮನ್ಯಾನ ಹಾಕಿರಿ.
ಹ್ಞೂ ಹ್ಞೂ
ಇಲ್ಲೇ ಒಂದ್ ಎರಡು ಮನಿ ಬಿಟ್ಟ ಅಚ್ಚಿ ಅಚ್ಚಿ ಕಡೆ ನಮ್ಮ ಸೊಸಿನ ಹಾಕಿರಿ.
ಹೌದು
ಅಣ್ಣನ ಏನದಲ್ಲ ಇವ್ರು ಇವರು ಇಬ್ರು ಆ ಅಣ್ಣನ ಮೊಮ್ಮಕ್ಕಳ ಇವ್ರು.
ಹೌದು ಹ್ಞೂ ಹಾಂ ಹೌದು ಹಾಂ ಮಲ್ಲಾಪುರ ಪರಿಚಯ ಮುಖಾಪುರ ದೊಡ್ಡವ್ರಲ್ರಿ?
ಮಲ್ಲಾಪ್ ಕೊಡುತ್ತಿದ್ರಲ್ಲ, ನನಗಿಂತ ಹಿರಿಯವ. ಹಾಂ ಹಾಂ ಸಣ್ಣ ಅವ್ರಿ.
ಹಾಂ, ಮುಖಾಪುರ ದೊಡ್ಡವರು.
ಹಾ, ಆ ಮುಖ ಕೂಡ ಸ್ವಲ್ಪ ದೊಡ್ಡವ್ರಿ. ಅವನಿಗಿಂತ ದೊಡ್ಡವ ಶಿವನ್ ಕೊಡುತ್ತಿದ್ದ.
ನಾ ಭಾಳ ನೋಡಿಲ್ಲ.
ಇಲ್ಲ, ನೋಡಿಲ್ಲ ನೀವು ಅವ್ರು <laughs> ಭಾಳ.
ಹ್ಞೂ ಇವರು ಸೊಸೆಯವ್ರನ್ರಿ ಸರ್, ಇವ್ರು ಗೌಡ್ರ ಮಿಸಸ್.
ಹ್ಮ್ ಹ್ಮ್ ಹಾ, ಹೌದ್ರಿ, ನಮ್ಮ ಸೊಸಿ ರೀ, ನಮ್ಮ ಸೊಸಿ.
ಹಾಂ ಹಾಂ ಎಲ್ಲಾರು ತೊಡಗಿಸ್ಕೊಂಡ್ರಿ, ಅದೊಂದು ಭಾಳ ಸಂತೋಷ. ಎಲ್ಲಾರು ಕೂಡಿ ಮಾಡಾತಿಲ್ಲ. ನಾನು ಬರ್ಬೇಕ್ ಬರ್ಬೇಕಂದ್ರೆ ಆಗೋದಾಗಿತ್ತು ಅದು. ಬರುತ್ರಿ.
ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತಾರೆ. ಕ್ಲೀನ್ ಮಾಡಿ ಮತ್ತೆ
ಅಲ್ಲಿದಷ್ಟು ತೋರಿ ಕೊಡ್ರಿ ಅದನ್ನ. ಎಣ್ಣಿದು ಕೊಬ್ಬರಿ ಎಣ್ಣೆ ಎಣ್ಣೆ ಇದನ್ನ ಮಾಡಿರ್ತಾರಲ್ಲ. ಇದು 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 ಬಿಳಿ ಕುಸುಬಿ.
ಬಿಳಿ ಕುಸುಬಿ ರೀ.
ಇದು ಅವಲಕ್ಕಿ ಗತೆ ನೋಡ್ರಿ, ದನಕ್ಕೆ ಹಾಕಕ್ಕೆ ಇಷ್ಟು ಈಜಿ ಐತಿ.
ಅದು ತಿನ್ನಾಕು ಭಾಳ ಸರಳ ಆಗಿಬಿಡ್ತೈತಿ.
ಮ್ಯಾಗ ಕುರುಮ್ ಭಾಳ ಸರಳ ರೀ.
ಹ್ಮ್ ಅದು ನಮ್ಗೆ ಹಿಂಡಿ ತರ್ತಿದ್ರು, ಅದು ಡಿಪ್ ಬಿರ್ಸಂಗ್ ಬರ್ತೈತಿ ಅದ ಅದು.
ಈಗ ನಾವು ಬರೇ ಮೇವಿನ ಮ್ಯಾಗ ಹಾಕಿ ಕೊಟ್ಟಿವಿ ಅಂದ್ರೆ ರೀ, ಆ, ಇಷ್ಟು ಕುರುಮ್ ಕುರುಮ್ ತಿಂತಾವು.
ಹೌದು ಹೌದು. ಅದು
ನೀರು ಸಾಲಿ.
ಅದೇ ಒಂದ್ ಸ್ವಲ್ಪ ಇವ ಇವಾಗ ಕೊಡ್ರಿ ಹೆಂಗೆ ಹೆಂಗೆ ಅದನ್ನ ಲೀಟ್ರ್ ಕೊಡ್ತೀರಿ ನೀವು? ಲೀಟ್ರ್ ಕೊಡ್ತೀರೋ ಏನ?
ಲೀಟ್ರ್ ರೀ. ಇದನ್ನ ಬಿಳಿ ಕುಸ್ಬಿದ ಏನೈತ್ರಿ, ಆ, ಇದು ಎಲ್ಲಾ ಖರ್ಚಾಗದ ಅದು ನಾವು ಮುನ್ನೂರ ಇಪ್ಪತ್ತು ರೂಪಾಯಿ ಕೊಂದಿರಿ ಬೆಳಿ.
ಹ್ಞೂ ರೀ. ಬಿಳಿ ಕುಸುಬಿ. ಹ್ಞೂ.
ಅದು ಮುನ್ನೂರ ಐವತ್ತು ರೂಪಾಯಿ ಕೊಂದಿರಿ ಶೇಂಗಾ.
ಶೇಂಗಾ ಕುಸುಬಿಗಿಂತ ಶೇಂಗಾ ತುಟ್ಟಾಗತ್ತೆ. ಹಾಂ, ಅದು ರೇಟು ಇದು ಅದು.
ಅದು ರೇಟ್ ಭಾಳ. ಈಗ ನೋಡ್ರಿ, ನೂರ ಇಪ್ಪತ್ತು ರೂಪಾಯಿ ಕೆ ಜಿ ರೀ.
ಮತ್ತು ಒಮ್ಮೆ ಹೆಚ್ಚು ಕಡಿಮೆ ರೇಟ್ ಹೆಚ್ಚಾದಾಗ ಹೆಚ್ಚು ಮಾಡ್ಬೋದು. ಮತ್ತೇನ್ರಿ, ಧಾನ್ಯದ ಹೆಚ್ಚು ರೇಟ್ ಆದಾಗ ಈ ಬಾಟ್ಲಿಂಗ್ ಗಿಟ್ಲಿಂಗ್ ಮಾಡಿದ್ರ
ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಹೌದ್ರಿ, ಇವು ಐದು ಲೀಟ್ರ್.
ಅದೆಲ್ಲ ಸಾವಯವ ಇದ್ರ ಬಗ್ಗೆ ಕೊಬ್ಬರಿ ಎಣ್ಣೆ ಸುದ್ದು ತಿನ್ಬೇಕು, ಗಾಂಧಿ ಸುದ್ದು ತಿನ್ಬೇಕು ಅನ್ನೋಂತ ಜನರಲ್ಲಿ ಒಂದು ಆರೋಗ್ಯದ ಕಲ್ಪನೆ ಬಂದೈತ್ರಿ, ಬಂದೈತಿ, ಭಾಳ ಬಂದೈತ್ರಿ.
ವಯಸ್ಕ ಬಂದು ಬರು.
ನಮ್ಮ ಆ, ಗ್ರಾಮೀಣ ಭಾಗದಾಗೂ ಸಾಕಷ್ಟು ಬಂದೈತ್ರಿ.
ಹೌದು ಹೌದು.
ಈಗ ನಾವು ಬರುತ್ತಾಗ ಅಲ್ಲಿ ಇದಕ್ಕೂ ನೋಡಿರ್ತಾರೆ ಏನ್ರಿ, ಕೊಬ್ಬರಿ ಸುತ್ತ ನಮ್ ಗೆಳೆಯರು ಒಂದಿಬ್ರು ಮೂರ್ ಮಂದಿ ತರ್ತಾರೆ. ನಾವು ಅಲ್ಲಿ ಬರುವಂತಾಗ ಅವ್ರು ಕೂಡ ತಂದಿರ್ತೀವಿ.
ಹಾ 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 ತಂದೆ
ಎಲ್ಲಿ ಇರ್ತಾರೆ ಅಲ್ಲಿ ತರ್ತೀನಿ ನಾನು. ಹಿಂಗೆ ನಿಮ್ಮಲ್ಲಿ ಬಂದಿದ್ದಿಲ್ಲ.
ಕರೆಕ್ಟ್.
ಈಗ ಆ, ಅದನ್ನ ಇದನ್ನ ಮಾಡ್ರಿ. ನಮ್ಮ ಉಳಿದ ಕಡೆ ಎಲ್ಲಿ ತರ್ಸ್ಯಾರೋ ನಮ್ಮ ಕ್ವಾಲಿಟಿ ಯಾವ್ದು ಬಂದಿಲ್ಲ. ಬೆಲ್ಲ ಬಂದ್ರಿ
ನೀವು ಇಲ್ಲೇ ಸ್ವತಃ ಮುಂದೆ ನಿಂತ ಮತ್ತೆ ಅಷ್ಟ ಎಷ್ಟು ಲಿಮಿಟ್ ಇಟ್ಟಿರಿ ನೀವು, ಲಿಮಿಟ್ ಇಟ್ಟಿರಿ ನೀವು.
ಲಿಮಿಟೆಡ್.
ಅದು ಹುಯ್ಯದ್ ಬಹಳ ದೊಡ್ಡ ಪ್ರಮಾಣದಾಗ ಮಾಡಕ್ ಹೋದಾಗ ಕ್ವಾಲಿಟಿ ಕಳ್ಕೊಂಡ್ ಬಿಡ್ತೈತೆ.
ದೊಡ್ಡ ದುಡ್ಡಿನ ಆಸೆಗೆ ಬರ್ತೈತ್ರಿ ಅದು.
ಹೌದು.
ಹಾ, ಹಿಂಗಾಗಿ ಇದೈತ್ರಿ.
ಹೌದು.
ಹಾಂ ಹಾಂ ಬರ್ರಿ, ನೀರು ಕೊಡು, ಚಾ ಮಾಡ್ರಿ.
ಸರಿ ನೋಡ್ರಿ. ಆ,
ಅಲ್ಲಿ ಬೆಲ್ಲ ಇದನ್ನ.
ತಂಗಿ ಏನ್ ಅನಸ್ತೈತಿವ ನಿಮ್ಗ? ಇದು ಕೆಲ್ಸ ತೃಪ್ತಿ ಕೊಟ್ಟೈತಿಲ್ಲ?
ಹಾ ರೀ.
ಹಾ, ತೃಪ್ತಿ ಕೊಟ್ಟೈತಿ. ಇಲ್ಲಿ ಬ- ಬರೇ ಪಗಾರಕ್ಕಾಗಿ ಮಾಡೋದಿಲ್ಲ ನೀವು, ಜನರ ಆರೋಗ್ಯಕ್ಕಾಗಿ ಮಾಡ್ತೀರಿ, ಹೌದಲ್ಲ? ಹಾ, ಇಲ್ಲ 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 ಇಲ್ಲ.
ಲಕ್ಷ್ಮಿ
ಆ,
ಹೋರಿ ಅಜ್ಜಾರಿ.
ಹೇಳ್ಬೇಕಲ್ಲಿ.
ಎಷ್ಟ್ ದಿವ್ಸ ಆತ್ ಮಾಡಾಕತ್ತಿ ತಂಗಿ ನೀವು ಇದ್ರಾಗ ಇಲ್ಲಿವ?
ನಾವ್ ಒಂದ್ ಮೂರ್ನಾಕ್ ವರ್ಷ ಆತ್ರಿ.
ಮೂರ್ನಾಲ್ಕು ವರ್ಷ ಆತ್. ಎಲ್ಲಾರು ಕೂಡಿ ಆ, ಅವರು ನಿಮಗೆ ಗೈಡ್ ಮಾಡ್ತಾರನೋ ಗೌಡ್ರು ಯಾವಾಗಾರ ಬಂದಾಗ ಸಂಗನಗೌಡ್ರು?
ಹಾನ್ರಿ, ಎಲ್ಲಾರು ರೀ. ಎಲ್ಲಾರು ನಮ್ಮ ಅಜ್ಜಾರ್ ತಂದ್ ಕೊಡ್ತಾರ್ರಿ.
ಹ್ಞೂ ಹಾ, ಕೂಡಿ ಒಳ್ಳೆ ಕೆಲಸ.
ನಾವೆಲ್ಲಾರು ಕೂಡಿ ಇದನ್ ಮಾಡ್ತೀವಿ ಕೆಲ್ಸ ರೀ.
ಇಲ್ಲೇ ಮನ್ಯಾಗ ಇರ್ತೀರಿ ಎಲ್ಲಾರು?
ಎಲ್ಲಾರು ಮನ್ಯಾಗ ರೀ.
ಹಾಂ ರೀ, ಭಾಳ ಚಲೋ, ಧನ್ಯವಾದಗಳು. ಹ್ಞೂ
ಒಟ್ಟು ಮಾಡ್ತಾರೆ, ಎಲ್ಲರಿಗೂ ಉದ್ಯೋಗ ಆತು ಮನೆಯವ್ರಿಗೆ.
ಗೌಡ್ರ. ಹ್ಮ್, ಏನು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ ನೀವು?
ಹಾ, ಮುಂದುವರ್ಸ್ಕೊಂಡು ಹೋಗ್ತೀವಿ ರೀ.
ಹಾ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವ್ರ ಗೌಡ್ರ ಕಲ್ಪನೆ ಮತ್ತೆ ಇದು ಬರೇ ಲಾಭಾಂಶ ಇದ್ದಿಲ್ಲ ಇಲ್ಲಿ.
ಎಲ್ಲ ಅಮಾವಾಸ್ಯೆ.
ಆ, ಬರೇ ಲಾಭ ಬೇಕು ಅಂತೇಳಿ ವಿಚಾರ ಇಟ್ಟಿಲ್ಲ ಅವರು. ಇದನ್ನ ಜನರಿಗೆ ಮುಟ್ಟ ಇದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಇದು.
ಹೋಗ್ತೇವೆ.
ಯಾಕಂದ್ರೆ ದೇಹಕ್ಕೆ ಒಂದೊಂದು ಶಕ್ತಿ ಅವ್ರು
ಬಂದ.
ನೀರ ಅಲ್ರಿ,
ಮಾಡ್ಬೇಕಂತ ಇದ್ರು ಆ ಶರೀರ ಒಮ್ಮೆ ಕೆಲಸ ಇದನ್ನ ಮಾಡೋದಿಲ್ಲ. ಇದನ್ನ ಮುಂದುವರ್ಸ್ಕೊಂಡು ಹೋಗುವಂಥದ್ದು ಜವಾಬ್ದಾರಿ ನಿಮ್ಯಾಗೂ ಐತಲ್ಲ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಕಿರಿ, ನಮಗೂ ಭರವಸೆ ಐತಿ.
ಸ್ಪಂದನೆ ಮಾಡೋದಿಲ್ಲ.
ಆಯ್ತು, ಬರೋ.
ನಿಮ್ಮ ಹೆಸರು ಏನಂದ್ರಲ್ಲ?
ಸುನೀಲ್ ಪಾಟೀಲ್.
ಸುನೀಲ್ ಪಾಟೀಲ್ ಅವರ. ಹ್ಮ್, ಸಂಗನಗೌಡರ ಆಸೆಯನ್ನ ಈ ಯೋಜನೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಓಕೆ.
ಮತ್ತು ಜನರಿಗೆ ಎಲ್ಲರಿಗೂ ಶುದ್ಧವಾದ ಆಹಾರ, ಕೊಬ್ಬರಿ ಎಣ್ಣೆ, ಗಾಣದ ಎಣ್ಣೆ, ಶೇಂಗಾ ಎಣ್ಣೆ, ಬೆಲ್ಲ, ಗೋಧಿ ಇವನ್ನೆಲ್ಲ ಏನು ಅವ್ರು ಮುಟ್ಸುವಂತ ಕಾಯಕದೊಳಗದಾರಲ್ಲ, ಇದೊಂದು ದಾಸೋಹನ ಇದು ನಿಜವಾಗ್ಲು.
ಎಣ್ಣೆ, ಬೆಲ್ಲ.
ಹಾ, ಅದು ನಮ್ಗೆ ಲಾಭ ಕಡಿಮೆ ಮಾಡಿದ್ರು ನಾವು ದಾಸೋಹನ ಇದ್ದಂಗೆ, ಹೌದಲ್ಲ? ಹ್ಞೂ, ಒಳ್ಳೆ ಕೆಲಸ ಮಾಡಾಕತ್ತಾರ ಗೌಡ್ರು, ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ರಿ. ಹಾ, ನಮಸ್ಕಾರ.